ಈ ಪ್ರಶ್ನೆ ಬಹಳ ದೀರ್ಘವಾಗಿ ಉತ್ತರ ಬಯಸಿರೋದ್ರಿಂದ ಸ್ವಲ್ಪ ಸಮಯ ಬೇಕು ಅಂತ ಕೇಳಿದ್ದೀನಿ.
ಸಮಯಕ್ಕೆ
ದಯಮಾಡಿ ಸಮಯ ಕೊಡಿ.
ಒಂದು ನಿಮಿಷ.
ಮುಂದಿನ ವಾರ.
ತಮಗೆ ಹೇಳೋದೇನಂದ್ರೆ 2 ವಾರ ಕಾಲ, ಒಂದು ನಿಮಿಷ, 2 ವಾರ ಕಾಲ ಕಾಲಾವಧಿ ಬೇಡ, ಸದನ ಮುಗಿಯೋದು ಉತ್ತರ ಹೇಳ್ಬೇಕು.
ಹೌದು, ಮುಂದಿನ ವಾರ ಕೊಡೋಣ. ನೀವು ಕೇಳೋದಾಗ್ಲಿ ಅಥವಾ ಇನ್ನೊಬ್ರು ಕೇಳೋದಾಗ್ಲಿ, ಯಾರು ಕೇಳೋದೇ ಇಲ್ಲ. ಬಜೆಟ್ನಲ್ಲಿ ನಾವು ಏನಕ್ಕೆ ಯಾವುದಕ್ಕೆ ಇಯರ್ ಮಾರ್ಕ್ ಮಾಡ್ತೀವಿ ಅದು ಕೇಳಲ್ಲ, ಅದು ಬಿಟ್ಟು ಕೇಳೋದು. ಅಂತ ಸಂದರ್ಭಗಳಲ್ಲಿ ನಾವು depending upon the availability of the funds ನೋಡ್ಕೊಂಡು ಮಾಡ್ತೀವಿ. ನಂಬರ್ 1. ನಂಬರ್ 2, ಕಾಗೆಯವ್ರು ಕೇಳಿದ್ದು, ನೀವು ಕಾಗೆಯವ್ರ ಹೆಸರು ಹೇಳಿರೋದ್ರಿಂದ ಅವರು ಇಲ್ಲೇ ಈ ಮನೆ ಸದಸ್ಯರಲ್ಲ, ಅವರು ಕಾಗೆಯವರು ಹೇಳಿದ್ದು, ಅವರು ಅಡಿಷನಲ್ ಆಗಿ ದುಡ್ಡು ಕೊಡಿ ಅಂತ ಹೇಳಿದ್ರು. ಒಂದು ನೀರಾವರಿ ಯೋಜನೆಗೆ ಅಡಿಷನಲ್ ಆಗಿ ದುಡ್ಡು ಕೊಡಿ ಅಂತ ಹೇಳಿದ್ರು. ಅದು ಕೊಡಕ್ಕೆ ಹೇಳಿದ್ದೀನಿ. ದುಡ್ಡು ನಾವು ಲಭ್ಯತೆ ನೋಡ್ಕೊಂಡು ಕೊಡ್ತೀವಿ, ಅದು ಒಂದು. ಹೆಚ್ಚಾಗಿ ಕೊಡಿ ಅಂತ, other than the budgetary provision, other than the budgetary provision ಅದನ್ನು ಕೇಳಿದ್ರು ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದೀವಿ. ಅದಕ್ಕೋಸ್ಕರ ಕಾಗೆಯವರು ಒಂದು ಎರಡು ಸಾರಿ ನನಗೆ ಕೇಳಿದ್ರು, ಅದನ್ನ ನಾನು ಹೇಳಿದ್ದೆ, ಅದು ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಹೇಳಿರ್ಬೋದು, ನನ್ಗೆ ಹೇಳಿರ್ಬೋದು. ಬಟ್ ನಾನು ಅದು ತ್ವರಿತವಾಗಿ ಮಾಡಲಿ ಅಂತ ಹೇಳಿದ್ರು. ನಾನು ಕರೆದು ಕೇಳಿದಾಗ ತ್ವರಿತವಾಗಿ ಮಾಡಲಿ ಅಂತ ಹೇಳಿದ್ದೆ ಅಂತಕ್ಕಂಥದ್ದು ಒಂದು. ಎರಡನೇದು ಏನು ಹೇಳಿದ್ರಿ, SCP TSP ಯೋಜನೆಗಳಿಗೆ ನೀವು ಎಷ್ಟು ಖರ್ಚು ಮಾಡಿದ್ರಿ ನೀವು ಕಾಲದಲ್ಲಿ ಹೇಳಿ ನೋಡೋಣ, ಲೆಕ್ಕ ಕೊಡಿ. 4 ವರ್ಷ ಎಷ್ಟೆಷ್ಟು ಕೋಟಿ ಖರ್ಚು ಮಾಡಿದ್ರಿ ಹೇಳಿ ನೋಡಿ. ಅಲ್ಲ ಹೇಳಪ್ಪ, ನೀವೇ ಹೇಳ್ರಿ.
ನಿಮ್ಮ ಹತ್ರ ಇದೆಯಲ್ಲ. ಅಲ್ಲ,
ಅಲ್ಲ ನೀವು ಹೇಳಿಯಪ್ಪ,
ಅವ್ರಿಗೇನು ಗೊತ್ತು?
ನಾವು ಕೂಡ 30,000 ಕೋಟಿಯನ್ನು ಮಾಡಿದ್ವಿ.
ನೀವು ಹೆಚ್ಚು ಮಾಡಿದ್ರೆ ಕಡಿಮೆ ಮಾಡಿದ್ರು ನಮಗಿಂತ. ನಾನು 17-18ರಲ್ಲಿ, ಕೂತ್ಕೊಳ್ಳಿ ಪ್ಲೀಸ್, 17-18ರಲ್ಲಿ 30,000 ಕೋಟಿ ಖರ್ಚು ಮಾಡಿದ್ದೆ. ಅದು ನೀವು 26,000 ಕೋಟಿ ಯಾಕೆ ತಗೊಂಡ್ಬಂದ್ರಿ? ಯಾಕ್ರಿ ತೆಗೆದ್ರಿ? ನಾನು ಈ ಸಾರಿ 34,014 ಕೋಟಿ ಇಟ್ಟಿದ್ದೀವಿ ಈ ವರ್ಷ SCP TSPಗೆ.
39,000.
ನಾವು 34 ಅಲ್ಲ ಸಾರಿ 39,000 39,000 ಚಿಲ್ಲರೆ ಕೋಟಿ ಇಟ್ಟಿದ್ದೀವಿ.
39 ಸರ್. 272. 272.
ನೀವೆಷ್ಟು ಇಟ್ಟಿದ್ದೀರಿ ಹೇಳಿ ನೋಡೋಣ. ಇವರು ಬಹಳ SCP ಕೇಂದ್ರ ಸರ್ಕಾರ ಯಾಕೆ ಮಾಡಿಲ್ಲ? 48,000 ಲಕ್ಷ, 48 ಲಕ್ಷ ಕೋಟಿ ಇದೆ. ಎಷ್ಟು ಖರ್ಚು ಮಾಡ್ತಿರೋದು SCP TSPಗೆ ಗೊತ್ತಾ ನಿಮ್ಗೆ?
ನೋಡಿ ಸರ್, ಸರ್.
ಅಲ್ಲಪ್ಪ, ಕೂತ್ಕೊಳ್ಳಿ ಪ್ಲೀಸ್, ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ, ನಾ ಹೇಳಿದ್ಮೇಲೆ ಮಾತಾಡಿ.
ಕೂಡಿ ಕೂಡಿ ಹೇಳಿ, ಮಾತಾಡಿ ಮಾತಾಡಿ, ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಆಮೇಲೆ.
SCP TSPಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರದಲ್ಲಿ?
ಕೇವಲ 60,000 ಕೋಟಿ, 48 ಲಕ್ಷ ಬಜೆಟ್ ಗಾತ್ರ. ನೀವು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು 60,000 ಕೋಟಿ. ಯಾವುದಾದ್ರೂ ರಾಜ್ಯದಲ್ಲಿ, ಬಿಜೆಪಿ ಇರ್ತಕ್ಕಂಥ ರಾಜ್ಯದಲ್ಲಿ SCP TSP act ಇದೆಯಾ? ಯಾವುದಾದ್ರೂ ರಾಜ್ಯದಲ್ಲಿ SCP TSP act ಇದೆಯಾ? ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತಕ್ಕಂಥ ಕಾನೂನು ಇದೆಯಾ? ಬಹಳ ಹೇಳ್ತೀರಿ ನೀವು. TSP ಹಣ ಯಾಕೆ ಖರ್ಚು ಮಾಡ್ಬಿಟ್ರಿ? SCP ಹಣ ಯಾಕೆ ಖರ್ಚು ಮಾಡ್ಬಿಟ್ರಿ? ಇಡೀ ದೇಶದಲ್ಲಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಯವರೇ, ಆಂಧ್ರ, ತೆಲಂಗಾಣ, karnataka ಮೂರು ರಾಜ್ಯಗಳು ಬಿಟ್ಟರೆ ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲ. ಆಯ್ತಾ? ಅದಾಯ್ತಾ? ರಿಸರ್ವೇಶನ್ ಇನ್ ಕಾಂಟ್ರಾಕ್ಟ್ಸ್ ಯಾವ ರಾಜ್ಯದಲ್ಲಿದೆ ಹೇಳಿ ನೋಡೋಣ. ಕೇಂದ್ರದಲ್ಲಿದೆಯಾ? ರಾಜಸ್ಥಾನದಲ್ಲಿದೆಯಾ? ಮಧ್ಯಪ್ರದೇಶದಲ್ಲಿದೆಯಾ? ಉತ್ತರ ಪ್ರದೇಶದಲ್ಲಿದೆಯಾ? ಯಾವ ರಾಜ್ಯದಲ್ಲೂ ಇಲ್ಲ. ಯಾವ ರಾಜ್ಯದಲ್ಲೂ ಇಲ್ಲ. Reservation in promotion Supreme Court ಹೊಡೆದಾಕ್ಬಿಡ್ತು. Supreme court ಹೊಡೆದಾಕ್ಬಿಡ್ತು. ಅದನ್ನ ಕಾನೂನು ಮಾಡಿ ಅದು ಊರ್ಜಿತ ಆಗಿರ್ತಕ್ಕಂಥದ್ದು karnataka, ಇಡೀ ದೇಶದಲ್ಲಿ karnataka ರಾಜ್ಯ ಮಾತ್ರ, karnataka ರಾಜ್ಯ ಮಾತ್ರ.
ಮಾನ್ಯ ಸಭಾಪತಿಗಳೇ, ನಾವು ಕೇಳಿದ್ದೇ ಬೇರೆ, ಅವ್ರು ಹೇಳೋದೇ ಬೇರೆ.
ದಲಿತರ ಬಗ್ಗೆ
ಒಂದು ವಿಷಯ ನಾನು ಹೇಳ್ತೇನೆ, ನೀವು ಒಂದು ವಿಷಯ ತಿಳ್ಕೋಬೇಕು.
ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ,
ನೋಡಿ, ಇಲ್ಲ, ಅವರು ಹೇಳಿದ್ದು ನಾವು ಕೇಳಿದ್ದೇನು, ಅವ್ರು ಭಾಷಣ ಮಾಡಕ್ ಬಂದಿದ್ದಾರೆ. ನಾವು ಕೇಳಿದ ಪ್ರಶ್ನೆ ಏನು, ಈ ಭಾಷಣ ಏನು?
ನಾ ಹೇಳ್ತೀನಿ,
ನಮ್ಗೆ ಭಾಷಣ ಬೇಕಾಗಿಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು ನೋಡಿ, SCP TSP, SCP TSP ಒಂದು ಕೈಯಲ್ಲಿ ಕೊಟ್ರಿ, ಇನ್ನೊಂದು ಕೈಯಲ್ಲಿ ಕಿತ್ಕೊಂಡ್ರಿ.
ನಾ ಹೇಳ್ತೀನಿ, ನಾ ಹೇಳ್ತೀನಿ,
ಮರಾಠದಲ್ಲಿದೆ ಮಾಡಿ,
ಒಂದು ಕೈಯಲ್ಲಿ ಕೊಟ್ರಿ, ಇನ್ನೊಂದು ಕೈಯಲ್ಲಿ ಕಿತ್ಕೊಂಡ್ರಿ.
ನಾ ಹೇಳ್ತೀನಿ, ನಾ ಹೇಳ್ತೀನಿ, ಕೂಡಿ.
ಕಾಂಟ್ರಾಕ್ಟ್ ಬರೀ ಪೇಪರ್ ಅಲ್ಲಿದೆ, ಕಾಂಟ್ರಾಕ್ಟ್ ಪೂರ್ತಿ ಪೇಪರ್ ಅಲ್ಲಿದೆ.
ರಾಜಸ್ಥಾನದಲ್ಲಿದೆ ಮಾಡಿ, ಮಾಡಿ.
ಆ ದಲಿತ ಸಮುದಾಯಕ್ಕೆ ಕಾಂಟ್ರಾಕ್ಟ್ ಸಿಗ್ತಾ ಇದೆಯಾ?
ಕೇಂದ್ರ
ಪ್ಯಾಕೇಜ್ಗಳು ಮಾಡಿ ಮಾಡಿ
ಸಾಕು
ಸರ್ಕಾರದ ಬಜೆಟ್
ಮಾಡಿ
ಸಾಕು
ಗಾತ್ರ 48 ಲಕ್ಷ,
ಬೇರೆಯವರಿಗೆ ಕೊಡ್ತಾ ಇದ್ದೀರಿ.
ಮುಖ್ಯಮಂತ್ರಿ
ನೀವು ಪ್ಯಾಕೇಜ್ ಮಾಡಿ ಕೊಡೋಕಲ್ಲ.
ನಮ್ದು
ನಾಚಿಕೆ ನಿಮಗೆ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕಾಗಿರೋದು ನಿಮಗೆ.
ಸಾಕ್ರಿ,
ನಮ್ಗೆ ಯಾಕೆ ನಾಚಿಕೆ ಆಗ್ಬೇಕು? ನಾಚಿಕೆ ಆಗ್ಬೇಕಾಗಿರೋದು ನಿಮಗೆ, ನಮಗಲ್ಲ.
ಸಾಕ್ರಿ, ಇವ್ರೆ ಕೂಡ್ರಿ,
ಇವ್ರಿಗೆ
ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಂಡ್ರಿ.
ಕೂಡ್ರಿ, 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 ನೀವು ಕೂಡ್ರಿ, ಕೂಡಿ, ನೀವು ಕೂಡ್ರಿ, ಕೂಡ್ರಿ, ಕೂಡ್ರಿ.
24% ಕೊಡ್ಬೇಕು, ಇಟ್ಟಿದ್ದೀರಿ. ಏನ್ ದೊಡ್ಡ ವಿಷಯ ಅದಕ್ಕೆ?
karnataka ರಾಜ್ಯದಲ್ಲಿ ಮಾತ್ರ ತೆಲಂಗಾಣದಲ್ಲಿ ಮಾತ್ರ
ಹೇಳ್ರಿ ಸಭಾನಾಯಕರ, ಹೇಳ್ರಿ, ಕುತ್ಕೋ ಹೇಳ್ರಿ.
ಮಾನ್ಯ ಸಭಾಪತಿಗಳೇ, 24%
ಏ ಹೇಳಿ, ಅವ್ರು ಕೂಡತ್ತೆ. ನಾ ಹೇಳ್ತೀನಿ,
ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತ ಇರ್ತಕ್ಕಂಥದ್ದು karnataka ದಲ್ಲಿ ಮಾತ್ರ.
ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದೀರಿ. ಕೊಟ್ಟು ಏನ್ ಮಾಡಿದ್ದೀರಿ? ಒಂದ್ ಕೈಯಲ್ಲಿ ಕೊಟ್ರಿ, ಇನ್ನೊಂದ್ ಕೈಯಲ್ಲಿ ಕಿತ್ಕೊಂಡ್ರಿ.
ಮೊದಲು ಉತ್ತರ ಕೇಳಿಸ್ಕೊಳ್ಳಿ ಮೊದಲು.
ಬಿಜೆಪಿ ಅವರು ತಂದಿದ್ದು ರಿಸರ್ವೇಶನ್ ಇನ್ ಪ್ರಮೋಷನ್ ಬಂದಿದ್ದು ಬಿಜೆಪಿ ತಂದಿದ್ದು, ಇವರೆಲ್ಲ ತಂದಿದ್ದು ಬಿಜೆಪಿ ತಂದಿದ್ದು ಅದನ್ನ.
ನೀವು ಕೂಡ್ರಿ. ಏ ಕೇಳಿ, ಏನ್ ಹಿಂಗ್ ನಡೆಸಿದ್ರ?
ಅಲ್ಲ ಸರ್, ಹಿಂಗೆ ಹಿಂಗೇನು ತಪ್ಪುಗಳು ಹೇಳ್ತಾ ಇದ್ರೆ ಏನ್ ಮಾಡ್ಬೇಕು?
ನಾ ಹೇಳ್ತೀನಿ, ನಾ ಹೇಳಕ್ ಬಿಡಲ್ಲ.
ಅಲ್ಲಲ್ಲ, ಏನ್ ಮಾಡ್ಬೇಕೀಗ?
ನನಗೆ ಹೇಳಕ್ಕಾರ ಬಿಡಿ.
ಈಗ 24% ರಿಸರ್ವೇಶನ್ ಕೊಟ್ರಿ, SC STP ತಂದ್ರಿ, ನೀವು 50% ಹಣನ ಡಿಪಾರ್ಟ್ಮೆಂಟ್ಗಳಿಗೆ ಖರ್ಚು ಮಾಡ್ತೀರಿ.
ಕೇಳ್ದಲ್ಲ, ಕೇಳಿ ನಾ ಹೇಳುದು
ಇದು 50% ಅವ್ರು ಜನಾಂಗಕ್ಕೆ ಖರ್ಚು ಮಾಡಿದ್ರೆ ನೀವೆಲ್ಲ ಒಂದ್ ಕೈಯಲ್ಲಿ ಕಿತ್ಕೊಂಡ್ರಿ.
ಕೇಳಿ, ನಾ ಹೇಳುದು ಕೇಳಿ. ನಾ ಹೇಳುದು ಕೇಳ್ತಿರಿಲ್ಲ,
ಇದಕ್ಕೆ ಏನ್ ಮಾಡ್ಬೇಕದು? ಇದು ಅಕೌಂಟ್ ಅಲ್ಲಿ ಒಪ್ಪಬೇಕು ನಾವು.
ನಾ ಹೇಳುದು ಕೇಳ್ತಿರಿಲ್ಲ. ಏಯ್ ನಾ ಹೇಳುದು ಕೇಳ್ತಿರಿಲ್ಲ ಏನ್ರಿ? ಏಯ್ ನೋಡಪ್ಪ, ಏಯ್ ಕೂತ್ಕೊಳ್ಳ.
ನೀವಿವಾಗ 60% ಆಗಿಲ್ವಾ? ಈಗ ನಿಮ್ದು 60% ಆಗಿಲ್ವಾ?
ಏ ಸರ್ ಹೇಳ್ರಿ ಅವ್ರಿಗೆ. ಏ ಚಲೋದಿ ಚಲೋದಿ ರೇ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಏಯ್ ನಾರಾಯಣ,
60% ಮೊದ್ಲೇ ತಗೊಂಡು ಕೊಡ್ತಾ ಇಲ್ವಾ? ಗೊತ್ತಿದೆ ನಮಗೂ ಅದು 60% ಆಗಿದೆ. ಹೇಳಿದೆ ಲೋಕಾಯುಕ್ತ ಏನ್ ಹೇಳ್ತು? ಲೋಕಾಯುಕ್ತ ಹೇಳಿದೆ ಇದರಲ್ಲಿ ಉರುಳಿಲ್ಲ ಅಂತ. ಸುಳ್ಳು ಹೇಳಿ ಚುನಾವಣೆಗಾಗಿ ಸುಳ್ಳು ಹೇಳಿ ಬಂದ್ರಿ ನೀವು.
ನೀವು ಇದನ್ನ ಮಾಡ್ತೀರಾ ನಡೀತೇನೆ ನಾನು.
ಅಲ್ಲ, ಈ ರೀತಿ ಹೇಳಿದ್ರೆ ಇನ್ನೇನ್ ಮಾಡ್ಬೇಕು? ಎದ್ದೇಳಿದ್ರೆ ಇನ್ನೇನ್
ಏ ಕೊಡ್ರಿ ಇಲ್ಲ, ಕೊಡ್ರಿ ಕೊಡ್ರಿ ಕೊಡ್ರಿ. ಅಲ್ಲ ನಿಮ್ಗೇನ ಕೊಡ್ರಿ. ನಾನು ನಿಂತಾಗ ಕೇಳಿ, ನಾನು ನಿಂತ ಏ ಕೊಡ್ರಿ, ಕೊಡಿ ಕೊಡ್ರಿ. ನಾನು ನಿಂತ ಮಾತಾಡೋದು, ನಾನು ನಿಂತ ನೀ ಮಾತಾಡೋದು ಕೊಡಿ. ಏ ಸಂಕಟರು ಸ್ವಲ್ಪ ಸಭಾಪತಿಗೆ ಸ್ಥಾನಕರ ಗೌರವ ಕೊಡಿ, ಕೊಡ್ರಿ. ಏ ಕೇಳ್ಬೇಕಾದ್ಲು ನೋಡಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಕೊಡಮ್ಮ. ನಾ ಎದ್ ನಿಂತಾರಿ ಏನ್ ಮನುಷ್ಯ ನೀ? ಕಲಿ, ಇನ್ನಾದ್ರು ಸಾಲಿ ಕಲಿ. ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ಯಾರೇ ಮಂತ್ರಿಗಳಿರಲಿ ಮುಖ್ಯಮಂತ್ರಿಗಳಿರಲಿ ಇದೇ ಥರ ಮಾತಾಡೋದು ನಾ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದಂದ್ರೆ ನಿಮ್ಗೆ ಬೇರೆ ಬೇರೆ ಅನಿಸಿದ್ರೆ ನೀವು ಅದನ್ನು ನೀವು ನನಗೆ ಕೊಡ್ರಿ. ಅದೇನೋ ಸರಿ ಇಲ್ಲ ಅಂದ್ರೆ ನಾನು ಕಡತೀನಿ ತೆಗೆಯುವಂಥ ಕೆಲಸವನ್ನು ಮಾಡ್ತೀನಿ. ಇದೇ ಥರ ಮತ್ತೆ ಯಾವ ಮಂತ್ರಿಗಳು ಬೇಕಾದಷ್ಟು ಮಾತಾಡ್ತಾರೆ. ಒಂದು ಯಾವುದೋ ಒಂದು ಪ್ರಶ್ನೆಗೆ ಎಲ್ಲ ಇತಿಹಾಸ ಹೇಳ್ತಾರೆ. ಹೇಳಿದ್ ಭಾಳ ಸರಿ, ಈಗೂ ಹೇಳ್ತೀನಿ, ಸಂಬಂಧ ಇದ್ದದ್ದಷ್ಟ ಪ್ರಶ್ನೆಗೆ ಉತ್ತರ ಹೇಳಬೇಕು, ಉಳಿದದ್ದು ಮಾತಾಡುವಂಥದ್ದಿಲ್ಲ. ನಿಮ್ಗೆ ಹಂಗೇನಾರು ಅನ್ಸಿದ್ರೆ ನಾನು ನನ್ನ ಕಡತನ ತೆಗಿತೀನಿ.
ಆ ಗಣಿ ಫಂಡಿನ ಬಗ್ಗೆ ಕೇಳಲಿಲ್ಲ ತಿಪ್ಪೇಸ್ವಾಮಿಗಳವರು ಅಂತ ಹೇಳಿದ್ರೆ ಎದ್ರ ಬಗ್ಗೆ ಉಳಿದ್ರ ಬಗ್ಗೆ ಯಾಕೆ ಹೇಳಲಿಕ್ಕೆ ಅವಕಾಶ ಕೊಡ್ತಾ
ಸಿಟಿ ರವಿ, ಸಿಟಿ ರವಿ ಪರವಾಗಿ, ಸಿಟಿ ರವಿ ಪರವಾಗಿ, ಸಿಟಿ ರವಿ ಪರವಾಗಿ.
ಹೇಳಿದೆ ರೀ, 47 ಸ್ವಲ್ಪ
ಗಣಿ ಫಂಡ್
ಸಮಯಕ್ಕೆ
ಸಮಯ ಬೇಕು ಅಂತ ಕೇಳಿದ್ದೀನಿ, ದಯಮಾಡಿ ಸಮಯ ಕೊಡಿ.
ಒಂದು ನಿಮಿಷ.
ಮುಂದಿನ ವಾರ, ಹೌದು, ಮುಂದಿನ ವಾರ ಕೊಡೋಣ.
ತಮಗೆ ಹೇಳೋದೇನಂದ್ರೆ 2 ವಾರ ಕಾಲ, ಒಂದು ನಿಮಿಷ, 2 ವಾರ ಕಾಲ ಕಾಲಾವಧಿ ಬೇಡ, ಸದನ ಮುಗಿಯೋದು ಉತ್ತರ ಹೇಳ್ಬೇಕು.
ಬಗ್ಗೆ ಕೇಳಲೇ ಇಲ್ಲ
4700.
ಕೋಟಿ ರೂಪಾಯಿ ಹೆಚ್ಚಾಗಿ.
ಸಾಕು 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 ಸಾಕು, ನಾ ಹೇಳಿ ಸಾಕು.
DNF ಕೇಳಬೇಡಿ ಅಂತ ಹೇಳ್ತಾ ಇದ್ದಾರೆ.
CT Ravi ಪರವಾಗಿ, CT Ravi,
ಇರ್ಲಿಲ್ಲ ಇದರಲ್ಲಿ.
CT Ravi ಪರವಾಗಿ
ಅದಾದ ಮೇಲೆ ನಾರಾಯಣ ಸ್ವಾಮಿ ಅವ್ರ ಪ್ರಶ್ನೆ ಉತ್ತರ ಕೊಡ್ತಾ ಇರೋದು.
ಕೇಳು. CT Ravi ಪರವಾಗಿ, ಏ ಕೂಡ್ರಿ. CT Ravi ಪರವಾಗಿ.
ಸಭಾಪತಿಗಳೇ, CT Ravi CT ರವಿಯವರ ಪರವಾಗಿ
Ravikumar. ಮುಖ್ಯಮಂತ್ರಿಗಳಿಗೆ ಒಂದು ನಿಮಿಷ ಹೇಳ್ತೀನಿ, ರೆಕಾರ್ಡ್ಗೆ ಹೋಗ್ಬೇಕು, ಹೇಳ್ತೀನಿ ನಾನು.
ಪ್ರಶ್ನೆ ಸಂಖ್ಯೆ ಪ್ರಶ್ನೆ ಸಂಖ್ಯೆ
ಪುರ್ಸೋತ್ ಹಿಡೀರಿ.
ಪ್ರಶ್ನೆ ಸಂಖ್ಯೆ 407ನ್ನ ಮಾನ್ಯ ಸಚಿವರಲ್ಲಿ ಕೇಳೋದಕ್ಕೆ ಬಯಸ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳೋದಕ್ಕೆ ಬಯಸ್ತೇನೆ.
ನೀವು ಯಾಕೆ ಹಿಂಗೆ ಮಾಡ್ತೀರಿ? ಹೇಳ್ತೀನಿ. ರವಿಕುಮಾರ್ ಒಂದು ನಿಮಿಷ ಟೈಮ್ ಕೇಳ್ಯಾರ ಮುಖ್ಯಮಂತ್ರಿಗಳು. ಎರಡು, ಹೌದು, 2 ವಾರ ಟೈಮ್ ಕೇಳಿದ್ವಿ
ಮಾನ್ಯ ಅಧ್ಯಕ್ಷರೇ, ಅಲ್ಲ ಸಭಾಪತಿಯವರೇ, ಈ ಪ್ರಶ್ನೆ ಬಹಳ ದೀರ್ಘವಾಗಿ ಉತ್ತರ ಬಯಸಿರೋದ್ರಿಂದ ಸ್ವಲ್ಪ ಸಮಯ ಬೇಕು ಅಂತ ಕೇಳಿದ್ದೀನಿ.
ಸಮಯಕ್ಕೆ.
ದಯಮಾಡಿ ಸಮಯ ಕೊಡಿ.
ಒಂದು ನಿಮಿಷ.
ಮುಂದಿನ ವಾರ.
ತಮಗೆ ಹೇಳೋದೇನಂದ್ರೆ 2 ವಾರ ಕಾಲ, ಒಂದು ನಿಮಿಷ, 2 ವಾರ ಕಾಲಾವಧಿ ಬೇಡ, ಸದನ ಮುಗಿಯೋದು ಉತ್ತರ ಹೇಳ್ಬೇಕು.
ಹೌದು, ಮುಂದಿನ ವಾರ ಕೊಡೋಣ. ಹೌದು ಹೌದು.
ಸುಶೀಲ್ ನಮೋಶಿ.
ಇದು wrightnews.